ಅಹೋರಾತ್ರಿ ಧರಣಿ ಕುಳಿತ ದಲಿತ ಸಂಘರ್ಷ ಸಮಿತಿ. ಚಳ್ಳಕೆರೆ ನಗರದ ತಾಲೂಕು ಪಂಚಾಯಿತಿ ಎದುರು ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಟಿಡಿ ರಾಜಗಿರಿಯಪ್ಪ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಅಹೋರಾತ್ರಿ ಧರಣಿ ಕುಳಿತು ಮಾತನಾಡಿ, ಗೋಸಿಕೆರೆ ಗ್ರಾಮದ ರಿಜಿಸ್ಟರ್ ನಂಬರ್ ಹತ್ತರಲ್ಲಿ ಆಶ್ರಯ ಮನೆ ಯೋಜನೆ ಅಡಿಯಲ್ಲಿ ನಿವೇಶನ ಹಾಗೂ ವಸತಿ ವ್ಯವಸ್ಥೆ ಕಲ್ಪಿಸಬೇಕು ಹಾಗೂ ಸ್ಮಶಾನ ಜಾಗಕ್ಕೂ ಭೂಮಿ ಮಂಜೂರು ಮಾಡಬೇಕು, ನವಗ್ರಾಮ ನಿರ್ಮಾಣ ಹಾಗೂ ಮೂಲಭೂತ ಸೌಕರ್ಯಗಳು ಒದಗಿಸಬೇಕು, ಸಾಗುವಳಿಗೆ ಚೀಟಿ ನೀಡಬೇಕು ಮತ್ತು ಹನುಮಂತಪ್ಪ ಇವರಿಗೆ ಗೌಶಿಕೆರೆ ಕಾವಲ್ ಸರ್ವೆ ನಂಬರ್ ಐವತ್ತ ಎರಡರಲ್ಲಿ ಬ್ಲಾಕ್ ನಂಬರ್ ಎರಡರಲ್ಲಿ ಐವತ್ತ ಮೂರರ ಅರ್ಜಿ ಅನ್ವಯ ಎರಡು ಪಾಯಿಂಟ್ ಮೂವತ್ತ ಆರು ಎಕರೆ ವಿಸ್ತರಣೆಯನ್ನ ಸಮಗ್ರಗೊಳಿಸಿ ಆದೇಶಿಸಬೇಕು. ಅಲ್ಲದೆ ಘೋಷಕೆರೆ ಕಾವಲು ಗ್ರಾಮದ ರಿಜಿಸ್ಟರ್ ನಂಬರ್ ಹತ್ತರಲ್ಲಿ ಓ ಚಿಕ್ಕೇಸ್ವಾಮಿ ಆದೇಶಿಸಲಾಗಿದೆ, ಸಾಗುವಳಿ ಚೀಟಿ ನೀಡಬೇಕು, ಇಲ್ಲವಾದರೆ ಇನ್ನು ಉಗ್ರ ಪ್ರತಿಭಟನೆಗೆ ಮುಂದಾಗುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹಾನಾ ಪಾಷಾ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿ, ಸರ್ಕಾರದ ಅನುಮತಿಯಂತೆ ನಿಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತೇವೆ, ಧರಣಿಯನ್ನ ಹಿಂಪಡೆಯಿರಿ ಎಂದು ತಿಳಿಸಿದರು. ವರದಿ ಮೌನೇಶ್ ಆಚಾರ್, NKS TV, ಚಳ್ಳಕೆರೆ.